ಹಲೋ ಸ್ನೇಹಿತರೆ, ನಾನು ನಿಮ್ಮ ಬಳಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಯಾಕಂದರೆ ನಾನು ಹುಷಾರಿಲ್ದಿರ, ವಾಯ್ಸ್ ಸರಿ ಇಲ್ದಿರ ನಾನು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಹೌದು, 3-4 ದಿವಸ ಆಗೋಗಿದೆ ವಿಡಿಯೋ ಬಿಟ್ಟು. ಅದು ನನಗೆ ಗೊತ್ತಾಗ್ತಿದೆ ನಿಮಗೆ ಬೇಜಾರಾಗಿದೆ ಅಂತ. ಆದರೆ ಇನ್ನು ನಾನು ಹುಷಾರಾಗಿದ್ದಿ ನಿಮಗೋಸ್ಕರ ವಿಡಿಯೋನ ಮುಂಚಿತವಾಗಿ ಅಪ್ಲೋಡ್ ಮಾಡ್ತೀನಿ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಆಗ ನನ್ನ ಹತ್ರ ನೀನು ಇಷ್ಟೆಲ್ಲ ವಿಚಾರ ಮುಚ್ಚಿಟ್ಟಿದ್ಯಾ ಅಂತ ನನಗೆ ಗೊತ್ತಿರಲಿಲ್ಲ ಕಳಾವತಿ ಅಂತ ರಾಜ್ ಹೇಳ್ತಿದ್ದಂಗೆ, ರೀ ಏನು ಹೇಳ್ತಿದ್ದೀರಾ? ಹಾ, ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಮಾಡಿರೋದನ್ನ ನನ್ನ ಕಣ್ಣಾರೆ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಹಾ, ಯಾವ ವಿಚಾರ? ಹೇಗಾದ್ರೂ ಮಾಡಿ ವೆನೆಲನ ನನ್ನ ಇಬ್ಬರು ಆಗಿ ತಗ್ಲಾಕ್ಬೇಕು ಅಂತ ಅನ್ಕೊಂಡ್ರಿ ಅಲ್ವಾ? ಅದಾಗಿಲ್ಲ ಅಂತ ತುಂಬ ಬೇಜಾರಾಗಿದೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ಹಾ ಹಾ, ಎಲ್ಲ ಗೊತ್ತಿದೆ ನಿಮಗೆ. ಗೊತ್ತಿದ್ದು ಇಷ್ಟು ನಾಟಕ ಆಡ್ತಿದ್ದೀರೇನ್ರಿ? ನಾಟಕ ಏನೂ ಆಡ್ತಾ ಇಲ್ಲ. ನೀನೆಷ್ಟು ಸಲೀಸಾಗಿ ಅವಳನ್ನ ಕಳಿಸ್ಬಿಟ್ಟು, ಅವಳನ್ನ ಕರೆಸ್ಬಿಟ್ಟು ನಿಜ ಸ್ವರೂಪ ಏನು ಅಂತ ತಿಳ್ಕೊಳಕ್ಕೋಸ್ಕರ ಈ ರೀತಿ ಮಾಡ್ತಿದ್ಯಾ ಅಂತ ನನಗೆ ಅವಾಗೇ ಗೊತ್ತಾಯ್ತು ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಈ ರೀತಿ ನಾಟಕ ಆಡ್ತಿದ್ದೀರಲ್ಲ, ನನಗೀಗ ಕ್ಲಾರಿಟಿ ಬಂದಿದೆ. ಎಷ್ಟೋ 10 ವರ್ಷದಿಂದ ಸತ್ತಿರೋರ್ ಹೆಸ್ರನ್ನ ಈಗ ನೀವ್ ಯಾಕೆ ತೆಗೆದ್ರಿ? ಅಲ್ಲ, ಫಸ್ಟ್ ಆಫ್ ಆಲ್ ಆ ಮಗುಗೂ ನಿಮ್ಗೂ ಏನ್ ಸಂಬಂಧ? ಯಾರ್ದ ಮಗು? ಏನಾದ್ರೂ ನೀವು ಬಾಯಿ ಬಿಡ್ತಾ ಇದ್ದೀರಾ ನೋಡಿ ಅಂತ ಹೇಳ್ತಾ ಇದ್ರು. ನಾನು ಹೇಳಲ್ಲ ಅಂದ್ರೆ ಹೇಳಲ್ಲ, ಅವ್ನು ಯಾವತ್ತಿದ್ರೂ ನಮ್ಮ ಮನೆ ಮಗನೇ ಅವನು, ನನಗೆ ವಾರಸ್ದಾರನೇ ಅವನು ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಅವಳೇನು ಮಾತಾಡ್ದಿರಾ ಮೌನವಾಗಿದ್ದಾಗ, ಸರಿ ಈಗ ನೀನು ಜಾಸ್ತಿ ಮಾತಾಡ್ಬೇಡ ಅಂತ ಹೇಳಿ ರಾಜ್ ಸಹ ಇನ್ನ ಕಾರ್ ಡ್ರೈವ್ ಮಾಡ್ಕೊಂತ ಇನ್ನ ಹೊರಟಿರ್ತಾನೆ. ಇನ್ನ ನೈಟಲ್ಲಿ ಇನ್ನ ಕಲ್ಯಾಣ್ ಆಫೀಸ್ ವರ್ಕ್ನ ಹಾಗೆ ಶ್ರಮಪಟ್ಟಿ ಮಾಡ್ತಾ ಇದ್ದಂಗೆ, ಏನ್ ಮಾಮ್ ಕಲ್ಯಾಣ್ ಈ ರೀತಿ ಬದಲಾಗ್ಬಿಟ್ಟಿದ್ದಾನೆ, ಇಷ್ಟು ಸಿನ್ಸಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ, ನನ್ ಕೊಟ್ಟಿರೋ ಫೈಲ್ನ ನೋಡ್ಬಿಟ್ಟು ಅವ್ನ್ ಸೈನ್ ಒಂದ್ ಹಾಕೊಟ್ಬಿಟ್ರೆ ಅಷ್ಟೇ ಸಾಕು ಮಾಮ್, ಈಗ ಏನೋ ಮಾಡ್ತೀಯಾ, ಬೇಗ ನಾವು ಅನ್ಕೊಳ್ಳೋ ಕೆಲಸ ಮಾಡ್ಬೇಕು ಕಣೋ ಹೋಗು ಅಂತ ನಾಗವೇಣಿನೂ ಸಹ ಹೇಳ್ತಿದ್ದಂಗೆ. ಆಗ ಸರಿ ನೀನೇನು ಯೋಚನೆ ಮಾಡ್ಬೇಡ, ಹೇಗಿದ್ರು ರಾಜ್ ಸಹ ಇಲ್ವಲ್ಲ, ನಾನು ಸೈನ್ ಹಾಕಿಸ್ತೀನಿ ಅಂತ ರಾಹುಲ್ ಅಲ್ಲಿಂದ ಹೊರಟಿರ್. ಏನ್ ಕಲ್ಯಾಣ್ ತುಂಬಾ ಸಿನ್ಸಿಯರ್ ಆಗಿ ವರ್ಕ್ ಮಾಡ್ತಾ ಇದ್ಯಾ, ಇನ್ನೇನ್ ಮಾಡೋದು, ಮಾಡ್ಲೇಬೇಕಲ್ವಾ? ಅಲ್ಲ ನಾನು ಶಕುಂತಲಾ ಕಾಂಟ್ರಾಕ್ಟರ್ದು ಹೇಳಿದ್ನಲ್ಲ ನೋಡ್ದ್ಯಾ? ಅಯ್ಯೋ ಮರ್ತೋಯ್ತು, ನೋಡ್ತೀನಿ ಬಿಡು, ಈ ಫೈಲ್ ಆಗಿದ ತಕ್ಷಣ ಆ ಫೈಲ್ನ ನೋಡ್ತೀನಿ. ಅಲ್ಲ ಅಷ್ಟು ಇಂಪಾರ್ಟೆಂಟ್ ಇರೋ ಫೈಲ್ನ ಬಿಟ್ಬಿಟ್ಟು ಬೇರೆದೆಲ್ಲ ಯಾಕೆ ನೋಡ್ತಿದ್ಯಾ, ಫಸ್ಟ್ ಅದನ್ನ ಚೆಕ್ ಮಾಡು ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಸರಿ ನಾನು ನೋಡ್ತೀನಿ, ನನ್ ತಡ ಆಗುತ್ತೆ ಬಿಡು, ನಾನು ನೋಡ್ಬಿಟ್ಟು ನಿನ್ಗೆ ಇನ್ಫಾರ್ಮ್ ಮಾಡ್ತೀನಿ ಬೆಳಗ್ಗೆ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಸರಿ ಅಂತ ಇನ್ನ ಅಲ್ಲಿಂದ ಹೊರಟಿರ್ತಾನೆ ರಾಹುಲ್. ಆಗ ಏನಂತೋ ಹೇಳ್ದಾ ಅಂತ ಹೇಳ್ತಿದಂಗೆ ಇನ್ನ ಅನಾಮಿಕಾ ಅಲ್ಲಿಂದ ಇನ್ನ ಅನಾಮಿಕಾ ಕಲ್ಯಾಣ್ ಹತ್ರ ಮಾತಾಡ್ಸ್ಬೇಕು ಅಂತ ಹೋಗ್ತಿದ್ದಂಗೆ, ಅಲ್ಲ ಇವಳು ಯಾಕೋ ಈಗ ಹೋಗ್ತಿದ್ದಾಳೆ, ನಾವ್ ಅನ್ಕೊಳ್ಳೋ ಪ್ಲಾನ್ ಸಕ್ಸಸ್ ಆಗ್ಬೇಕು ಅಂತ ನಾವ್ ಅನ್ಕೊಂಡ್ರೆ ಅಂತ ಅನ್ಕೋತಾ ಇದ್ದಂಗೆ ಇನ್ನ ರಾಜ್ ರಾಹುಲ್ ಕೊಟ್ಟಿರೋ ಫೈಲ ಓಪನ್ ಮಾಡಿ ಓದೋಣ ಅಂತ ಎತ್ಕೊಳ್ತಾ ಇರ್ತಾನೆ. ಆಗ ಕಲ್ಯಾಣ್, ಏನ್ ಮಾಡ್ತಿದ್ಯಾ? ನೀನ್ ಬರೀ ಕೆಲ್ಸದ ಮೇಲೆ ಇಂಟ್ರೆಸ್ಟ್ ತೋರ್ಸಿದ್ರೆ ನನ್ ಜೊತೆ ಯಾವಾಗ ಮಾತಾಡ್ತೀಯಾ, ಹೊರ್ಗಡೆ ಯಾವಾಗ ಕರ್ಕೊಂಡ್ ಹೋಗ್ತೀಯಾ? ಈಗ ಎಲ್ಲಿಗೆ ಹೋಗ್ಬೇಕು? ನಾನು ಎಲ್ಲೂ ಬರಕ್ಕೂ ಇಂಟ್ರೆಸ್ಟ್ ಇಲ್ಲ, ನನಗ್ ಫಸ್ಟ್ ವರ್ಕ್ ಇಂಪಾರ್ಟೆಂಟ್, ನೀನ್ ಬೇಕಂದ್ರೆ ನೀನ್ ಹೋಗ್ಬಿಟ್ ಬಾ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ಹೇ ಮನೆಗೆ ಹೋಗಿ, ನಮ್ಮ ಅಪ್ಪ ಅಮ್ಮನ್ ಮನೆಗೆ ಹೋಗಿ ಎಷ್ಟೋ ದಿವಸ ಆಗೋಗಿದೆ, ಮದ್ವೆ ಆದಾಗಿಂದ ಹೋಗೇ ಇಲ್ಲ, ಅವರು ಕರಿತಿದ್ದಾರೆ ಮನೆಗೆ ಊಟಕ್ ಬನ್ನಿ ಅಂತ, ಬಾ ಹೋಗ್ಬಿಟ್ ಬರೋಣ ಅಂತ ಹೇಳ್ತಾ ಇರ್ತಾನೆ. ನನ್ಗೀಗ ಬರೋ ಇಂಟ್ರೆಸ್ಟ್ ಇಲ್ಲ, ನೀನ್ ಬೇಕಂದ್ರೆ ಹೋಗ್ಬಿಟ್ ಬಾ ಅಂತ ಕಲ್ಯಾಣ್ ಹೇಳ್ತಿದ್ರು. ಸಾಕು ಬಾ ಕಲ್ಯಾಣ್, ಹೋಗೋಣ ಅಂತ ಹೇಳ್ತಾ ಇದ್ದೀನಿ ತಾನೆ, ನನ್ ಕೆಲ್ಸದ ಮೇಲೆ ತೋರ್ಸೋ ಇಂಟ್ರೆಸ್ಟ್ ನನ್ ಮೇಲೆ ಯಾಕೆ ನಿನ್ ಹೇಳ್ತಿದಂಗೆ ನೀನು ಸ್ವಲ್ಪ ಸುಮ್ನೆ ಇದ್ಬಿಡು, ನಾನು ಸ್ವಲ್ಪ ಟೆನ್ಷನ್ ಅಲ್ಲಿ ಇದ್ದೀನಿ, ಆಮೇಲೆ ನಾನು ಮಾತಾಡ್ತೀನಿ, ನೀನೀಗ ಅಷ್ಟೊಂದು ಆತ್ರ ಇದ್ರೆ ಹೋಗು ನೀನು ಬೇಕಂದ್ರೆ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಆ ವಿಚಾರನ ಕೇಳಿಸ್ಕೊಂಡು ಅನಾಮಿಕಾಗೂ ಸಹ ಬೇಜಾರಾಗಿರುತ್ತೆ. ಈ ಕಡೆ ನೋಡಿದ್ರೆ ಏನ್ ಮಾಮ್, ನಾವ್ ಏನೋ ಅನ್ಕೊಂಡ್ರೆ ಇವ್ರೇನೋ ಮಾಡ್ತಿದ್ದಾರೆ, ನೋಡಿದ್ರೆ ಕಲ್ಯಾಣ್ ಫೈಲ್ ಎತ್ತಿಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಂಗೆ ಮತ್ತೆ ಕಲ್ಯಾಣ್ ಹತ್ರ ರಾಹುಲ್ ಬಂದಿ, ಕಲ್ಯಾಣ್ ನೋಡ್ದ ಆ ಫೈಲು? ಅಯ್ಯೋ ನನಗೀಗ ನೋಡೋ ಇಂಟ್ರೆಸ್ಟ್ ಇಲ್ಲ, ನಾನು ಹೋಗಿ ಸ್ವಲ್ಪ ರೆಸ್ಟ್ ತಗೋಬೇಕು, ನಾನು ಬೆಳಗ್ಗೆ ತಿಳಿಸ್ತೀನಿ ಹೋಗು ರಾಹುಲ್ ಅಂತ ಕಲ್ಯಾಣ್ ಹೇಳಿ ಅಲ್ಲಿಂದ ಹೊರಟಿರ್ತಾನೆ ಮಲ್ಕೊಳ್ಳೋದಿಕ್ಕೆ. ಆಗ ಇವಳು ಯಾಕಾದ್ರೂ ಬಂದ್ಲು, ಬಂದ್ಬಿಟ್ಟು ಅವನ್ ಹೇಗೋ ಫೈಲ್ ನೋಡಿ ಸೈನ್ ಮಾಡ್ಬಿಟ್ಟಿರೋನು, ಆ ಅನಾಮಿಕಾನಿಂದಾನೇ ಎಲ್ಲ ಇದು ರಾಧಾ ಅಂತ ಹುಟ್ಟುತ್ತಿದೆ ಅಂತ ಅನ್ಕೊಳ್ತಾ ಇರ್ತಾರೆ ರಾಹುಲ್ ಮತ್ತೆ ನಾಗವೇಣಿ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಸ್ವರಾಜ್ ಅವರ ಅಜ್ಜಿ ಹೊಸ್ಲಲ್ಲೇ ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಎಲ್ಲಿ ಇವರು ಇಷ್ಟೊತ್ತಾದ್ರೂ ಬಂದೇ ಇಲ್ಲ ಅಂತ ತುಂಬಾ ಗಾಢವಾಗಿ ಯೋಚನೆ ಮಾಡ್ತಿದ್ದಂಗೆ ಇನ್ನ ರಾಜ್ ಸರಾಸರಿ ಆ ಮಗುನ ಕರ್ಕೊಂಡು ಮನೆ ಒಳಗ್ ಬರ್ತಾನೆ. ಆಗ ಅಯ್ಯೋ ಹೇಗೋ ಬಂದ್ರು, ಎಲ್ಲೋದ್ಲು ಕಾವ್ಯ, ರಾಜ್ ಮಾತ್ರ ಒಬ್ನೇ ಬರ್ತಾ ಇದ್ದಾನೆ, ಕಾವ್ಯ ಎಲ್ಲೋದ್ಲು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಕಾವ್ಯನು ಸಹ ಸಡನ್ ಆಗಿ ಬಂದಿರೋದ್ ನೋಡಿ ಅವ್ರಿಗೆ ಸ್ವಲ್ಪ ಮನ್ಸು ತೃಪ್ತಿ ಅನ್ಸುತ್ತೆ. ಆಗ ಏನಾಯ್ತಮ್ಮ ಕಾವ್ಯ, ಬಂದ, ನನಗೀಗ ಸಮಾಧಾನ ಆಯ್ತು. ಹಾ ಅಜ್ಜಿ ಇಲ್ಲೇ ಬಂದೆ. ಏನಾಯ್ತು, ಹೋಗಿದ್ ವಿಚಾರ ತಿಳ್ಕೊಂಡ? ಹಾ ಅಜ್ಜಿ ತಿಳ್ಕೊಂಡೆ. ಏನಂತ? ಸಿಕ್ಕುದ್ಲಾ ವೆನ್ನೆಲ? ವೆನ್ನೆಲ ಅನ್ನೋರು ಇದ್ರೆ ಅಲ್ವಾ ಅಜ್ಜಿ ಸಿಗಕ್ಕೆ? ಹಾ ಇಲ್ಲ ಅಂದ್ರೆ ಅವರು ಸತ್ತಿ 10 ವರ್ಷ ಆಗಿದ್ಯಂತೆ. ಹಾ 10 ವರ್ಷನಾ?
ಮತ್ತೆ ಇವನೇನು ಆ ಹುಡ್ಗಿ ಏನೋ ಮದ್ವೆ ಆಗಿದ್ದೀನಿ ಅನ್ನೋ ರೀತಿ ಹೇಳ್ತಿದ್ದ. ಎಲ್ಲ ಕತೆ ಕಟ್ಟಿರೋದು ನಿಮ್ಮಮ್ಮಗ. ಹಾ, ಕತೆ ಕಟ್ಟಿರೋದಾ? ಹೌದು, ವೆನ್ನೆಲಾ ಅನ್ನೋ ಹುಡ್ಗಿ ಸತ್ತಿ 10 ವರ್ಷ ಆಗಿದೆ. ಆ ಮಗು ಯಾರ್ದು ಅಂತ ಕೇಳ್ತಾ ಇದ್ರೂನು ಅವ್ರು ಬಾಯಿ ಬಿಡ್ತಾ ಇಲ್ಲ. ಹಾಗಾದ್ರೆ ಆ ಮಗುಗೂ ರಾಜ್ಗೂ ಯಾವ್ದೇ ರೀತಿ ಸಂಬಂಧ ಇಲ್ವಾ? ಮಾತ್ರ ನಾಟಕ ಆಡ್ತಿದಾರಷ್ಟೇ. ಅವ್ರ ಹತ್ರ ಹೇಗಾದ್ರೂ ಆ ನಿಜಾನ ಹೊರಗ್ ಹಾಕಿಸ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ, ಅದೆಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಅಜ್ಜಿ, ನಾನ್ ನೋಡೇ ನೋಡ್ತೀನಿ ಏಂತಕ್ ಅವ್ರು ಆ ರೀತಿ ಸುಳ್ಳು ಹೇಳ್ತಿದ್ದಾರೆ ಅಂತ ನಾನ್ ಕಣ್ ಹಿಡ್ದೇ ಹಿಡಿತೀನಿ ಅಂತ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ಹೇಗೋ ಈಗ ಸ್ವಲ್ಪ ಸಮಾಧಾನ ಆಯ್ತು, ಅವನ್ಗೂ ಆ ಮಗುಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ. ನೀನು ಆ ಮಗು ಬಂದ್ಮೇಲೆ ನಿನಗೆಲ್ಲಿ ತೊಂದ್ರೆ ಆಗುತ್ತೋ ಅಂತ ಅನ್ಕೊಂಡೆ, ಏನು ತೊಂದ್ರೆ ಆಗ್ದಿರಾ ಇದ್ರೆ ನನಗಷ್ಟೇ ಸಾಕು ಅಂತ ಅವ್ರ ಅಜ್ಜಿ ಅವರಿಗೆ ಹೇಳ್ತಾ ಇರ್ತಾರೆ. ಸರಿ ಅಂತ ಅಲ್ಲಿಂದ ಹೊರಟಿರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ರಾಹುಲ್ ಕಲ್ಯಾಣ್ ತುಂಬಾ ಸಿನ್ಸಿಯರ್ ಆಗಿ ಕೆಲ್ಸ ಮಾಡ್ತಾ ಇರೋದನ್ನ ನೋಡಿ, ಹೇಗೋ ಇವನು ತುಂಬಾ ಸಿನ್ಸಿಯರ್ ಆಗಿ ಕೆಲ್ಸ ಮಾಡ್ತಾ ಇದ್ದಾನೆ, ಇವನ ಹತ್ರ ಹೇಗಾದ್ರೂ ಮಾಡಿ ಇಮಿಡಿಯೇಟ್ಲಿ ಸೈನ್ ಹಾಕಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಹುಲ್. ಆಗ ಸರಿ ಅಂತ ಇನ್ನ ಮೀಟ್ ಆಗೋಣ ಅಂತ ಹೊರಡ್ತಾ ಇದ್ದಂಗೆ ಆಗ ರಾಜ್ ಅಲ್ಲಿಂದ ಬಂದಿ ಕಲ್ಯಾಣ್ನ ಹಾಗೆ ನೋಡ್ತಾ ಇರ್ತಾನೆ. ಆಗ ಏನಣ್ಣ ಆ ರೀತಿ ನೋಡ್ತಾ ಇದ್ಯಾ ಅಂತ ಕಲ್ಯಾಣ್ ಹೇಳ್ತಿದ್ದಂಗೆ, ಯಾಕೋ ನನ್ನಿಂದ ನಿಮ್ಗೆಲ್ಲ ತೊಂದ್ರೆ ಆಗ್ತಿದೆ ಅನ್ಸುತ್ತೆ ಅಲ್ವಾ ಕಲ್ಯಾಣ್? ಯಾಕಣ್ಣ ಆ ರೀತಿ ಹೇಳ್ತಾ ಇದ್ಯಾ? ಅಲ್ಲ, ನಿನಗೆ ಇಷ್ಟ ಇಲ್ದಿರೋ ಕೆಲ್ಸನೂ ನೀನು ಮಾಡ್ತಾ ಇದೆಯಲ್ಲ ಇಷ್ಟು ಸಿನ್ಸಿಯರ್ ಆಗಿ ನನ್ನಿಂದ, ಅದನ್ ನೋಡಿ ನನ್ಗೆ ಬೇಜಾರಾಗ್ತಿದೆ ಅಣ್ಣ. ನೀನು ಫಸ್ಟು ನಿನ್ ಮೇಲೆ ಆ ಹೆಸ್ರನ್ನೆಲ್ಲ ಕಳ್ಕೊಬಿಡು ಅಣ್ಣ, ಆಗ ನೀನೇ ನಿನ್ ಜವಾಬ್ದಾರಿನ ನೀನೇ ತಿಳ್ಕೊತ್ಯಾ. ಆದ್ರೆ ನಿನ್ಗೆ ಈ ರೀತಿ ಅವರೆಲ್ಲ ಹೆಸರು ಕಟ್ತಾ ಇರೋದನ್ನ ನೋಡಿ ನನ್ಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇದ್ದಂಗೆ, ಏನೂ ಮಾಡೋದಿಕ್ಕಾಗಲ್ಲ, ಈಗ ನಾನ್ ಮಾಡಿರೋದನ್ನ ನಾನು ಅನ್ಭವಿಸ್ಕೋಬೇಕು, ಸರಿ ಆಯ್ತು ಹುಷಾರಾಗಿ ಕೆಲ್ಸ ಮಾಡು ಅಂತ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟಿರ್ತಾನೆ ರಾಜ್. ಸರಿ ಅಂತ ಇನ್ನ ರಾಹುಲ್ ಹೇಗೋ ಮತ್ತೆ ಅವನೇಗೋ ಅವನು ಮತ್ತೆ ಹಾಗೆ ಹೊರಡ್ತಾ ಇದ್ದಂಗೆ ಇನ್ನ ಕಾವ್ಯ ಬರ್ತಾಳೆ. ಆಗ ಅತ್ಗೆ ಅತ್ಗೆ ಹೇಳಿ ಕವಿಯವ್ರೆ, ಎಲ್ಲಿಗೋ ಹೋಗ್ತಿದ್ದೀರಾ? ಹಾ, ಹೊರ್ಗಡೆ ಹೋಗ್ತಾ ಇದೀನಿ. ಅದೇ ಎಲ್ಲಿಗೆ? ಇನ್ನೆಲ್ಲಿಗೆ ಹೋಗ್ತಾರೆ? ಹೆಸ್ರಿಗೆ ಖುಷಿ ಆದ್ರೂ ದುಃಖ ಆದ್ರೂ ಎಲ್ಲಿಗೆ ಹೋಗ್ತಾರೆ ಹೇಳಿ? ದೇವಸ್ಥಾನಕ್ ಹೋಗ್ತಾ ಇದೀನಿ. ಹಾ, ದೇವಸ್ಥಾನಕ್ಕ? ಇಲ್ಲೇ ಇದೆಯಲ್ಲ, ಇಲ್ಲೇ ಏನಾದ್ರೂ ಅನ್ಕೊಂಡು ನಮಸ್ಕಾರ ಮಾಡ್ಕೊಂಡಿದ್ರೆ ಆಗಿರೋದಲ್ವಾ ಅತ್ಗೆ? ಅದು ಈಗ ನಿಮ್ಮ ಹತ್ರ ಒಂದ್ ವಿಚಾರ ಕೇಳ, ಈಗ ನೀವು ತುಂಬಾ ಖುಷಿಯಾಗಿರ್ತೀರಾ, ಆಗ ನಿಮ್ಮ ಅಮ್ಮನ್ಗೆ ತಿಳ್ಸೋ ಅನ್ನೋ ವಿಚಾರನ ಫೋನಲ್ಲೇ ಹೇಳ್ತೀರಾ ಅಥವಾ ಡೈರೆಕ್ಟ್ ಆಗಿ ಬಂದ್ ಹೇಳ್ತೀರಾ? ಡೈರೆಕ್ಟ್ ಆಗಿ ಬಂದ್ ಹೇಳ್ತೀನಿ ಅತ್ಗೆ. ಆಗ ನೀವು ಅವ್ರ ಮನ್ಸಲ್ಲಿರೋ ಖುಷಿನ ಎಲ್ಲಾನು ತುಂಬಾ ನೀವೇ ನೋಡ್ತೀರಾ ಅಲ್ವಾ? ಹಾಗೇನೆ ನನಗೂನು ನಾನು ಹೋಗಿ ದೇವ್ರ ಹತ್ರ ನಮಸ್ಕಾರ ಮಾಡ್ಕೊಂಡು ಕಣ್ತುಂಬ ನೋಡ್ಕೊಂಡ್ ಬರ್ಬೇಕು ಅನ್ನೋದೇ ಆಸೆ ನನ್ಗೆ ಅಂತ ಹೇಳ್ತಿದಂಗೆ, ಸರಿ ನಾನು ಬರ್ಲಾ ಅತ್ಗೆ? ಬೇಡ ಬೇಡ ಕವಿಯವ್ರೆ, ನೀವ್ ವರ್ಕ್ ಮಾಡ್ಕೊಳ್ಳಿ, ನಾನು ಹೋಗ್ಬಿಟ್ ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಸರಿ ಅತ್ಗೆ ಒಂದೇ ಒಂದ್ ನಿಮಿಷ ಇರಿ ಅಂತ ಹೇಳ್ತಿದಂಗೆ, ಹಾ ಹೇಳಿ ಕವಿಯವ್ರೆ, ಅದು ಒಂದು ಕಾಂಟ್ರಾಕ್ಟ್ ಬಂದಿದೆ ಅತ್ಗೆ, ಆ ಕಂಪ್ನಿನ ಆ ಕಾಂಟ್ರಾಕ್ಟ್ ಬಂದಿದೆ, ಅದೇನೋ ಚಿನ್ನ ನಮಿಗೋಸ್ಕರ ಚಿನ್ನ ಕಾಂಟ್ರಾಕ್ಟ್ ಕಮ್ಮಿ ಮಾಡಿಸಿ ಕೊಡ್ತಾರಂತ ಹೇಳ್ತಾರೆ. ಯಾರು? ಆ ಶಕುಂತಲಾ ಕಂಪ್ನಿಯವರಾ ಅಂತ ಹೇಳ್ತಿದ್ದಂಗೆ ರಾಹುಲ್ಗೆ ತುಂಬಾ ಶಾಕ್ ಆಗಿರುತ್ತೆ. ಅಯ್ಯೋ ಇವಳೆಲ್ಲಿ ಬಾಯಿ ಬಿಟ್ಬಿಡ್ತಾಳೋ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡು ಸರಿ ಹೋಗಾದ್ರೆ ಏನಾದ್ರೂ ಮಾಡ್ಬೇಕು ಅಂತ ಹೇಳೋಣ ಅಂತ ಹೋಗ್ತಾ ಇದ್ದಂಗೆ, ಅದ್ಗೆ ನಿಮ್ಗೆ ಗೊತ್ತು ಅಂತ ಕಲ್ಯಾಣ್ ಕೇಳ್ತಾ ಇದ್ದಂಗೆ, ಕಲ್ಯಾಣ್ ಕಲ್ಯಾಣ್ ನಿನ್ಗೆ ಒಂದ್ ವಿಚಾರ ತಿಳಿಸ್ಬೇಕು. ಹಾ ಹೇಳು ರಾಹುಲ್. ಅದು ನಾನೊಂದು ತಪ್ಪು ಮಾಡ್ಬಿಟ್ಟೆ. ಏನದು? ಅದೇನೇನೆ ನಾನು ಒಂದು ಪ್ರಪೋಸಲ್ ಬಂದಿತ್ತು ಅಂತ ಹೇಳಿದ್ನಲ್ಲ ಶಕುಂತಲಾ ಅವ್ರದ್ದು. ಹಾ, ಅವರು ತುಂಬಾ ಮೋಸ ಮಾಡ್ತಿದಾರಂತೆ. ನನ್ ಫ್ರೆಂಡ್ ಅವ್ರೀಗ ಫೋನ್ ಮಾಡಿ ನನ್ಗೆ ತಿಳ್ಸಿದ್ರು, ಆ ಕಂಪ್ನಿ ಜೊತೆ ನೀನು ಟೈ ಅಪ್ ಆಗ್ಬೇಡ, ನೀನ್ ಅವ್ರ ಹತ್ರ ಏನು ನೀನ್ ಆ ಡೀಲ್ ನ ತಗೊಳ್ಳೇಬೇಡ ಅಂತ ಹೇಳ್ತಾ ಇರ್ತಾನೆ. ಆ ವಿಚಾರನ ಕಾವ್ಯ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿರ್ತಾಳೆ. ಏನು ಈ ರೀತಿ ಮಾತಾಡ್ತಿದ್ದಾನೆ ಅಂತ ಹೇಳ್ತಿದ್ದಂಗೆ, ಹೌದು ಕಲ್ಯಾಣ್, ನನಗೆ ಈಗ MD ಅವರವರೆಲ್ಲ ಫೋನ್ ಮಾಡಿ ಬೇರೆ ಕಂಪ್ನಿಯವ್ರವ್ರು ತಿಳ್ಸಿದಾರೆ, ನೀನ್ ಯಾವ್ದೇ ರೀತಿ ಸೈನ್ ಹಾಕಕ್ ಹೋಗ್ಬೇಡ, ಹೇಗೋ ಮುಂಚಿತವಾಗೇ ನಾನು ಬಂದ್ ನಿನಗೆ ಹೇಳಿದ್ಕೆ ಬಚಾವಾಗೋದೆ ಅಂತ ಹೇಳ್ತಾ ಇರ್ತಾನೆ. ಅದನ್ ನೋಡಿ ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಏನು ಇವನೇ ಏನಾದ್ರೂ ಮಾಡ್ತಿರ್ಬೋದಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಆಗ ಸರಿ ಆಯ್ತು ಅಂತ ರಾಹುಲ್ ಹೊರಟಾಗ, ಕವಿಯವರೇ ಅವ್ರ ಜೊತೆ ತುಂಬಾ ಹುಷಾರಾಗಿರಿ, ನೀವು ಸ್ವಲ್ಪ ಬಿ ಕೇರ್ಫುಲ್ ಆಗಿರಿ ಅಂತ ಕಾವ್ಯ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ನಾಗವೇಣಿ ರಾಹುಲ್ ಹತ್ರ, ಏನೋ ಆಯ್ತಾ, ನಾವ್ ಅನ್ಕೊಂಡಿಲ್ ಪ್ಲಾನ್ ಸಕ್ಸಸ್ ಆಯ್ತಾ? ಏನಾಗುತ್ತೆ ಮಾಮ್, ಅಲ್ಲ ಅಲ್ಲಿ ಸೈನ್ ಹಾಕ್ತಾ ಇರ್ತಾನೆ ಅನ್ನೋ ಹೊತ್ತಿಗೆ ಆ ಕಾವ್ಯ ಎಲ್ಲ ಹಾಳ್ ಮಾಡ್ಬಿಟ್ಲು. ಹಾ, ಕಾವ್ಯ ಹಾಳ್ ಮಾಡುದ್ಲಾ? ಅಂತದೇನೋ ಮಾಡುದ್ಲು, ಅದು ಆ ಕಂಪ್ನಿ ಬಗ್ಗೆ ತಿಳ್ಕೊಂಡ್ಬಿಟ್ಟಿದ್ದಾಳಲ್ಲ, ಹೇಳಕ್ಕೆ ಅಂತ ಹೋಗ್ತಾ ಇದ್ಲು, ಹೇಗೋ ನಾನು ಟೈ ಅಪ್ ಆಗ್ಬೇಡ ಅಂತ ಮ್ಯಾನಿಪ್ಯುಲೇಟ್ ಮಾಡ್ಬಿಟ್ಟೆ ಮಾಮ್. ಹೌದಾ, ಸರಿ ಬಿಡು, ಹೇಗೋ ನಿನ್ ಯಾವ್ದೇ ರೀತಿ ನಿನ್ ತಂದಿರೋ ಪ್ರಪೋಸಲ್ ಅಂತ ಗೊತ್ತಿಲ್ಲ ತಾನೆ? ಇಲ್ಲ ಮಾಮ್ ಅಂತ ಹೇಳ್ತಾ ಇರ್ತಾನೆ. ಆ ವಿಚಾರನ ಕೇಳಿಸ್ಕೊಳ್ತಾ ಹಾಗೆ ಹೇಗಾದ್ರೂ ಮಾಡಿ ಈಗ ರಾಜ್ನ ಅಡ್ಡ ಇಂದ ಹೇಗೋ ರಾಜ್ನ ಆಫೀಸಿಂದ ಕಳಿಸಿದೀವಿ, ಈ ಕಾವ್ಯನು ಕಳ್ಸಿದ್ರೆ ಆಗ ನಮ್ ರಾಜ್ಯಭಾರನ ನಾವೇ ಆಳ್ಬೋದು ಅಂತ ಅವರಿಬ್ರು ಕುತಂತ್ರ ಬುದ್ಧಿಯಿಂದ ಯೋಚನೆ ಮಾಡ್ತಾ ಮಾತಾಡ್ತಾ ಇರ್ತಾರೆ. ಆಗ ಸ್ವಪ್ನ ಸಡನ್ ಆಗಿ ಬಂದಿ ನಿಂತಿರೋದ್ನ ನೋಡಿ, ಏನ್ ಇವಳು ಈ ರೀತಿ ಸಡನ್ ಆಗಿ ನಿಂತಿದ್ದಾಳೆ, ನಾವ್ ಮಾತಾಡೋದೇನಾದ್ರೂ ಕೇಳಿಸ್ಕೊಂಡ್ಬಿಟ್ಲಾ ಕಾವ್ಯನ್ ಬಗ್ಗೆ ಅಥವಾ ಆಫೀಸ್ ಬಗ್ಗೆ ಅಂತ ಹೇಳ್ತಾ ಇರ್ತಾರೆ. ಅವ್ರಿಬ್ರಿಗೆ ಅವರೇ, ಅವ್ರಿಬ್ರಲ್ಲಿ ಅವರೇ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಹೌದು, ನಿನ್ನೆ ನೈಟ್ ಏನಾಯ್ತು? ಹಾ ಏನಾಯ್ತಾ, ನೀನಂತೂ ತುಂಬಾ ಡ್ಯಾನ್ಸ್ ಆಡಿ ಕುಪ್ಪಳಿಸ್ಬಿಟ್ಟಿದ್ಯಾ ಅಂತ ಹೇಳ್ತಾ ಇದ್ದಂಗೆ, ಹೌದಾ ಡ್ಯಾನ್ಸ್ ಅದಾದ್ಮೇಲೆ ಮುಂದೆ ಏನೋ ಆಯ್ತು ಅನ್ನಿಸ್ತಿದೆ, ನನಗೆ ಜ್ಞಾಪನಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಏನೂ ಇಲ್ಲ, ನೀನ್ ತುಂಬಾ ಚೆನ್ನಾಗ್ ಡ್ಯಾನ್ಸ್ ಮಾಡಿ ನಮ್ನು ಡ್ಯಾನ್ಸ್ ಆಡ್ಸಿ ಇನ್ನ ಅವ್ರವ್ರ ರೂಮಲ್ಲಿ ಅವ್ರವ್ರು ಹೋಗ್ ಮಲ್ಕೊಂಡ್ವಿ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಅದಲ್ಲ ಬೇರೆ ಇನ್ನೇನೋ, ಹಾ ನೀನು ಎಷ್ಟು ಚೆನ್ನಾಗಿ ಮಾಡೆಲ್ ಹೌಸ್ ಎಲ್ಲ ಹೇಗ್ ಡ್ಯಾನ್ಸ್ ಆಡ್ತಾರೋ ಹಾಗೆ ಆಡ್ತಿದೆ ನೀನು ಅಂತ ಸ್ವಪ್ನನ್ನ ಚೂ ಬಿಡ್ತಾ ಇರ್ತಾನೆ ರಾಹುಲ್. ಹೌದಾ ಸರಿ ಬಿಡು ಆಯ್ತು, ಅತ್ತೆ ನೀವು ನೆನ್ನೆ ಜ್ಯೂಸ್ ಕೊಟ್ಟಿದ್ರಲ್ಲ, ನನಗ್ ತುಂಬಾ ಇಷ್ಟ ಆಯ್ತು, ನನಗೋಸ್ಕರ ಇದನ್ನ ಮಾಡ್ಕೊಡಿ ಮತ್ತೆ ಅಂತ ಹೇಳ್ತಾ ಇರ್ತಾರೆ. ಸರಿ ಬಿಡು ಮಾಡ್ಕೊಡ್ತೀನಿ ಅಂತ ನಾಗವೇಣಿನೂ ಸಹ ಹೇಳಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಅಯ್ಯೋ ಯಾಕ್ ಮಗು ಅಳ್ತಾ ಇದೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ನೋಡಿದ್ರೆ ಹಾಲಿನ ಡಬ್ಬದಲ್ಲಿ ಹಾಲೆಲ್ಲ ತುಂಬಿಸ್ಕೊಟ್ರು ಆ ಮಗು ಕುಡಿದೀರಾ ಗೊಳು ಅಂತ ಅಳ್ತಾ ಇರುತ್ತೆ. ಅಯ್ಯೋ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ವಲ್ಲ, ಬೆಳಗ್ಗೆ ಆಗಿದ ತಕ್ಷಣ ಹಾಲ್ ಕುಡ್ದಿ ಸಮಾಧಾನವಾಗಿರೋ ಇವನ್ಗೇನಾಯ್ತು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಇರು ಡಾಕ್ಟರ್ಗೆ ಕಾಲ್ ಮಾಡೋಣ ಅಂತ ಕಾಲ್ ಮಾಡ್ತಾನೆ ಡಾಕ್ಟರ್ ಅವ್ರಿಗೆ. ಮೇಡಮ್ ಡಾಕ್ಟ್ರೇ, ಮಗು ಯಾಕೋ ಬೆಳಗ್ಗೆಯಿಂದ ಹಾಲು ಕುಡಿತಾ ಇಲ್ಲ, ತುಂಬಾ ಅಳ್ತಾನೆ ಇದ್ದಾನೆ ಅಂತ ಹೇಳ್ತಿದ್ದಂಗೆ, ಹೌದಾ, ಒಂದ್ಸತಿ ಹೊಟ್ಟೆ ಏನಾದ್ರೂ ಪ್ರೆಸ್ ಮಾಡಿ ನೋಡಿ, ಗಟ್ಟಿ ಇದ್ಯಾ ನಾರ್ಮಲ್ ಇದ್ಯಾ ಅಂತ ನೋಡ್. ಆಗ ಇನ್ನೇನೋ ತೊಂದ್ರೆ, ಸರಿ ನಾನು ಒಂದು ಸಿರಪ್ ಕೊಡ್ತೀನಿ, ಅದನ್ನ 2 ಅವರ್ಸ್ ಅಲ್ಲಿ ಸರಿ ಹೋದ್ರೆ ಸರಿ, ಇಲ್ಲ ಅಂದ್ರೆ ನೀವು ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾ ಇರ್ತಾರೆ ಡಾಕ್ಟರ್. ಆಗ ಸರಿ ಡಾಕ್ಟ್ರೆ ಮಾಡ್ತೀನಿ ಅಂತ ಹೇಳ್ತಿದ್ದಂಗೆ, ಸರಿ ಏನಾಯ್ತು ಇವನ್ಗೆ, ಇಷ್ಟೊಂದು ಅಳ್ತಾ ಇದ್ದಾನಲ್ಲ, ಏನೋ ಅಳ್ಬೇಡ ಸುಮ್ನೆ ಇರೋ, ಈ ಕಡೆ ನೀನ್ ಅಳ್ತಾ ಇದ್ಯಾ, ನಾನು ಯಾರಿಗೂ ಹೇಳ್ದಿರಾ ಒಳಗೊಳಗೆ ಹೇಳ್ತಾ ಇದ್ದೀನಿ, ಇಬ್ಬರದು ಪರಿಸ್ಥಿತಿ ಒಂದೇ ರೀತಿ ಇದೆ ಅಂತ ಅವನಲ್ಲಿ ಅವನೇ ತುಂಬಾ ಬೇಜಾರಾಗ್ತಾ ಇರ್ತಾನೆ. ಈಗ ರಾಜ್ಗೆ ಆ ಮಗುಗೇನೋ ತೊಂದ್ರೆ ಆಗ್ತಿದೆ ಅಂತ ಅವನಿಗೆ ಮುನ್ಸೂಚನೆ ತಡ್ತಾ ಇದೆ. ಈಗ ಆ ಮಗುಗೇನಾದ್ರೂ ತೊಂದ್ರೆ ಆಗುತ್ತಾ, ಮಗುವಿಂದ ಮನೇಲಿ ಏನಾದ್ರೂ ಗಂಡಂತರ ಕಾದಿದ್ಯಾ? ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಸೇರಿ ಸ್ವಪ್ನನ್ ಆಸ್ತಿ ಬರ್ಸ್ಕೊಂಡಿರೋ ವಿಚಾರ ಸ್ವಪ್ನಂಗೆ ತಿಳಿಯುತ್ತಾ? ಈ ಕಡೆ ಇನ್ನ ಕಾವ್ಯನ್ಗೆ ರಾಹುಲೇ ಕಲ್ಯಾಣ ಮ್ಯಾನಿಪ್ಯುಲೇಟ್ ಮಾಡ್ತಿದ್ದಾನೆ ಅನ್ನೋ ವಿಚಾರ ಕಾವ್ಯನ್ಗೆ ತಿಳಿಯುತ್ತಾನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.